ಕುಡ್ಲೂರಿನಲ್ಲಿ ಗ್ರಾಮೀಣ ಸಾರಿಗೆ ಸುಧಾರಣೆಗೆ ಜನರ ಆಗ್ರಹ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕುಡ್ಲೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಬಸ್ ನಿಲುಗಡೆ ಮತ್ತು ಗ್ರಾಮೀಣ ಸಾರಿಗೆ ಕಲ್ಪಿಸಬೇಕೆಂದು ಸ್ಥಳೀಯರು ಕುಡ್ಲೂರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. 2014ರ ಜೂನ್ 2ರಂದು ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿಯಿಂದ ಕುಡ್ಲೂರಿಗೆ ಕೋರಿಕೆ ನಿಲುಗಡೆ ಅನುಮೋದನೆ ದೊರೆತಿದ್ದರೂ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ವಿಭಾಗದ ಸಾರಿಗೆ ಸಂಸ್ಥೆಗಳು ಮಾತ್ರ ಇದನ್ನು ಪಾಲಿಸುತ್ತಿವೆ. ಆದರೆ ಮೈಸೂರು, ಮಂಡ್ಯ, ಕೋಲಾರ, ಬೆಂಗಳೂರು ಸೇರಿದಂತೆ ವಾಯುವ್ಯ, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗಳಾದ ಹುಬ್ಬಳ್ಳಿ ಹಾಗೂ ಗುಲ್ಬರ್ಗಾ ವಿಭಾಗಗಳು ಇನ್ನೂ ಅನುಸರಿಸದಿರುವುದಕ್ಕೆ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ತರೀಕೆರೆ ಬಸ್ ನಿಲ್ದಾಣದಿಂದ ಮಧ್ಯಾಹ್ನ 3 ಗಂಟೆ ಹಾಗೂ ಸಂಜೆ 5 ಗಂಟೆಗೆ ಹೊರಡುವ ಕಡೂರು ಸಾರಿಗೆ ಬಸ್ಗಳನ್ನು ತರೀಕೆರೆ ಕೋರ್ಟ್ ಸರ್ಕಲ್ ಮೂಲಕ ಸಂಚರಿಸುವಂತೆ ಆಗ್ರಹಿಸಲಾಯಿತು. ಜೊತೆಗೆ ಕುಡ್ಲೂರು ಕೊರಟಗೆರೆ ಮಾರ್ಗಕ್ಕೆ ಬಸ್ ಸೌಲಭ್ಯ ವಿಸ್ತರಿಸುವಂತೆ ಒತ್ತಾಯಿಸಲಾಯಿತು. ಇದೇ ವೇಳೆ ರಾತ್ರಿ 7:30ಕ್ಕೆ ಕಡೂರಿನಿಂದ ಹೊರಡುವ ಬಸ್ ಕೂಡ್ಲೂರಿಗೆ ತಲುಪಿದ ನಂತರ ಅಜ್ಜಂಪುರ, ಶಿವಾನಿ ಮಾರ್ಗವಾಗಿ ಸಂಚರಿಸಿ ಬೆಳಗ್ಗೆ 6:30ಕ್ಕೆ ಪುನಃ ಕೂಡ್ಲೂರಿಗೆ ಮರಳುವಂತೆ ವ್ಯವಸ್ಥೆ ಕಲ್ಪಿಸಲು ಮನವಿ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳು, ವೃದ್ಧರು, ಹಿರಿಯ ನಾಗರಿಕರು ಮತ್ತು ಅಂಗವಿಕಲರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರ ಒತ್ತಾಯವಾಗಿತ್ತು. ಪ್ರತಿಭಟನೆಯ ವೇಳೆ ಕಡೂರು ಘಟಕ ವ್ಯವಸ್ಥಾಪಕಿ ಅರುಣ್ ಕುಮಾರಿಯವರು ಭೇಟಿ ನೀಡಿ ಗ್ರಾಮಸ್ಥರಾದ ಶಿವಕುಮಾರ್ ಅವರಿಂದ ಮನವಿಯನ್ನು ಸ್ವೀಕರಿಸಿ ಕೋರಿಕೆ ಮೇರೆಗೆ ಗ್ರಾಮೀಣ ಸಾರಿಗೆ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ವರದಿ ಪ್ರದೀಪ್ ಎಚ್, ತರೀಕೆರೆ.